ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Suma Patil, ಶ್ರೀ ಶಕ್ತಿ ಸವಿರುಚಿ ಅಡುಗೆ ಮನೆಯಿಂದ. ಇವತ್ತು ಒಂದು ನಾನು ನಿಮ್ಗೆ ಕಿಚಡಿ ತೊಗೊಂಬಂದನು. ಸಾವೆ ಅಕ್ಕಿಲೆ ಹೆಸರು ಬೇಳೆಲೆ ಮಾಡೋದು ಕಿಚಡಿ ತೊಗೊಂಬಂದನು. ಸಾವೆ ಅಕ್ಕಿ ಅಂದ್ರೆ ಇವು ಈ ಥರ ಇರ್ತಾವೆ ನೋಡ್ರಿ. ಸಾವೆ ಅಕ್ಕಿ, ನವಣೆ ಅಕ್ಕಿ ಮತ್ತು ವರದಕ್ಕಿ ಅಂತ ಕಾಸ ಈ ಸಿರಿಧಾನ್ಯಗಳೊಳಗೆ ಗೊತ್ತಿರ್ತೈತಿ ನೋಡಿದವ್ರಿಗೆ. ಈ ರೀತಿ ಸಾವೆ ಅಕ್ಕಿ ಇರ್ತಾವು. ನಾವು ಅದನ್ನು ಸಾವೆ ಅಕ್ಕಿನ ಬಳಸ್ತಾನು. ಅಕ್ಕಿ ಅನ್ನ ಉಣ್ಣಂಗಿಲ್ಲ ಅನ್ನೋ ಸಂಬಂಧ ಅದು ಭಾಳ 1-2 ತಾಸು ಮೊದಲು ನೆನೆ ಹಾಕಿದ್ನಿ. ನೆನೆ ಹಾಕಿ ಈ ರೀತಿ ಅನ್ನ ಬಸದ ಅನ್ನ ರೆಡಿ ಮಾಡ್ಕೊಂಡಿದ್ದನ್ನು. ಹೆಸರು ಬೇಳೆ ಬೇರೆ ಕುದಿಸಿ, ಅನ್ನ ಬೇರೆ ಕುದಿಸಿ, ಅದನ್ನ ಎರಡು ರೆಡಿ ಮಾಡಿ ಇಟ್ಕೊಂಡು ಇದಕ್ಕೊಂದು ಒಗ್ಗರಣೆ ಕೊಡಾಕ ಗಜ್ರಿ ಮತ್ತು ಉಳ್ಳಾಗಡ್ಡಿ, ಒಂದು ಹಸಿ ಮೆಣಸಿನ್ಕಾಯಿ, ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ ಪೇಸ್ಟ ಮತ್ತು ಒಂದು ಸ್ವಲ್ಪ ಮೆಣಸಿನ್ಕಾಳು, ಒಂದು ಸ್ವಲ್ಪ ಜೀರಿಗೆ ಈ ರೀತಿ ರೆಡಿ ಮಾಡಿ ಇಟ್ಕೊಂಡು ಕಾಸ ಒಗ್ಗರಣೆ ಮಾಡೀನಿ. ಇದನ್ನೆರಡೂ ಒಮ್ಮೆನೂ ಮಾಡ್ಬೋದು. ಆದ್ರೆ ಇದು ಸಾಮೆ ಅಕ್ಕಿ ಲಘು ಕುದಿತೈತಿ ಮತ್ತು ಚಲೋ ಆಗಂಗಿಲ್ಲ. ಇದು ನಾವು ನಾರ್ಮಲ್ ಅಕ್ಕಿಲೇ ಮಾಡೋರಿದ್ರೆ ಎರಡೂ ಹೆಸರು ಬೇಳೆ ಅಕ್ಕಿ ಎರಡೂ ಒಮ್ಮೆ ಕುದಿಸ್ಕೋಬೋದು. ಅದಕ್ಕೆ ಇದನ್ನ ಸಾಮೆ ಅಕ್ಕಿದ ಒಂದು ಸ್ವಲ್ಪ ಸಪ್ರೇಟ್ ಅನ್ನ ಮಾಡಿ ಇಟ್ಕೊಂಡು, ಅಂದ್ರೆ ಇದು ಲಘು ಬೇಯ್ತೈತೆ ಅನ್ನೋ ಸಂಬಂಧ. ಮತ್ತು ಇದಕ್ಕೆ ಒಗ್ಗರಣೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಸಾಸ್ವೆ ಜೀರಿಗೆ ಹಾಕ್ಕೊಂಡು, ನಾನು ಮೊದಲು ಹಸಿಮೆಣ್ಸಿನ್ಕಾಯಿ ಮತ್ತು ಗಜ್ಜರಿ ಸ್ವಲ್ಪ ಬೇಯೋ ಸಂಬಂಧ ಗಜ್ಜರಿ ಹಾಕೀನಿ. ಆಮೇಲೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ, ಕೊತ್ತಂಬರಿ ಕಾಳು, ಜೀರಿಗೆ ಮೂರೂ ಹಾಕೀನಿ. ಹಾಕಿ ಕಾಸ ಇದನ್ನ ಒಂದು ಸ್ವಲ್ಪ ಪ್ಲೇಟ್ ಮುಚ್ಚೆ ಕುದಿಯಾಕೆ ಬಿಟ್ನಿ. ಅಂದ್ರೆ ಒಂದು ಸ್ವಲ್ಪ ಇದು ಗಜ್ಜರಿ ಗಟ್ಟಿ ಪದಾರ್ಥ ಇರೋದ್ರಿಂದ ಅದನ್ನು ಒಂದು ಸ್ವಲ್ಪ ಪ್ಲೇಟ್ ಮುಚ್ಚೆ ಕುದಿಯಾಕೆ ಬಿಡಬೇಕು. ಅಂದ್ರೆ ಅವು ಬೇಯೋ ಸಂಬಂಧ ಒಂದು ಅರ್ಧ ಒಂದು 10-15 ನಿಮಿಷ ನಾನು ಬೇಯ್ಸಕ್ಕೆ ಬಿಟ್ನಿ. ಅವು ಒಂದು ಸ್ವಲ್ಪ ಬೆಂದ ಕೂಡಲೇ ನಾನು ಅದಕ್ಕೆ ಉಳ್ಳಾಗಡ್ಡಿನೂ ಹಾಕಿ ಕಾಸ ಪ್ಲೇಟ್ ಮುಚ್ಚಿಟ್ಟೀನಿ. ಅವೆಲ್ಲ ಕುಡಿಸ್ ಕಾಸ ಒಂದು ಹಣ್ಣಗೆ ಕುದಿಬೇಕದ, ಅವ್ನು ಗೊತ್ತಾಗ್ತೈತಿ ನಮಗೆ ಗಜ್ರಿ ಲಘು ಕುದಿತೈತಿ. ಇದಕ್ಕೆ ಬೇಕಾದ್ರೆ ಒಗ್ಗರಣೆಗೆ ತುಪ್ಪನೂ ಹಾಕ್ಬೋದು ಮತ್ತು ಗೋಡಂಬಿ ಹಾಕೋಬೋದು. ಗೋಡಂಬಿ ನಾವು ಸ್ವಲ್ಪ ಕೆಮ್ಸಾದೈತೆ, ನಾನು ಗೋಡಂಬಿ ಹಾಕೋಲಿಲ್ಲ. ಇದಕ್ಕೆ ಅರಿಶಿನ ಹಾಕಿ ಕಾಸ ಹೆಸರುಬೇಳೆ ಏನು ಕುದಿಸಿ ಇಟ್ಕೊಂಡಿದ್ನಲ್ಲ ಅದನ್ನು ಹಾಕೀನಿ. ಅದನ್ನು ಹಾಕಿ ಕಾಸ ಅದಕ್ಕೆ ರುಚಿ ತೆಳ್ಳಗೆ ಆಗ್ಬೇಕು. ಕಿಚಡಿ ಅಂದ್ರೆ ಯಾವಾಗಿದ್ರು ತೆಳ್ಳಗೆ ಮಾಡ್ಕೊ ಮತ್ತು ಅದಕ್ಕೆ ಎಷ್ಟು ಬೇಕಲ್ಲ ಅಷ್ಟು ನೀರು ಹಾಕ್ಕೊಂಡು ನಾನು, ಅಂದ್ರೆ ಅನ್ನ ಉದ್ರಗ ಇರ್ತೈತೆ ಅದು. ಮತ್ತು ಎರಡೂ ಕೂಡಿಸಿ ಒಮ್ಮೆ ಬೇಯಿಸಿ ಮಾಡ್ರೂ ಅದು ಒಂಥರ ಚಲೋ ಆಗ್ತೈತಿ. ಅದನ್ನು ಯಾವಾಗಾರು ಒಮ್ಮೆ ಮಾಡಿರ್ತೇನೆ. ಆದ್ರೆ ನಾನು ಇದೊಂದು ಸಲ ಡಿಫ್ರೆಂಟ್ ಇರಲಿ ಇದು ಅಂತ ಕಾಸ ಹಿಂಗೂ ಮಾಡೀನಿ. ಇದೇ ಸೇಮ್ ಪ್ರೊಸೀಜರ ನೀವು ಅಕ್ಕಿ ಬಿಳಿ ಅಕ್ಕಿ ಅನ್ನದ್ಲೇನೂ ಮಾಡ್ಕೋಬೋದು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕಾಸ ಒಂದು ಕುದಿ ಕುದಿಸಿನಿ. ಅದನ್ನೆಲ್ಲ ಕುಡಿಸಿ ಕಾಸ ಕುದಿಸಿ ಇದನ್ನು ಅದೇನು ವೈಟ್ ರೈಸ್ ಅದು ಸಾಮಿ ಅಕ್ಕಿದು ಅನ್ನ ಮಾಡಿ ಇಟ್ಕೊಂಡಿರ್ತಲ್ಲ ಅದಕ್ಕೆ ಇದನ್ನು ಮಿಕ್ಸ್ ಮಾಡಿ ಕಾಸ ಅಂದ್ರೆ ತೆಳ್ಳಗೆ ಉಣ್ಣಾಕ ಚಲೋ ಆಗ್ತೈತಿ. ಮತ್ತು ನಮ್ಗೆ ಎಷ್ಟು ತಿಕ್ನೆಸ್ ಬೇಕಲ್ಲ ಅದ್ರೊಳಗನ ಗೊತ್ತಾಗ್ತೈತಿ ನಿಮಗೆ. ಅನ್ನಕ್ಕೆ ಬ್ಯಾಳಿಗೆ ಒಂದು ಸ್ವಲ್ಪ ನೀರು ಹಾಕಿ ಕಾಸ ಅದನ್ನ ಎರಡೂ ಮಿಕ್ಸ್ ಮಾಡಿ ಒಂದು ಕುದಿ ಕುದಿಸಿನಿ ನಾನು. ನೀವು ಅನ್ನಕ್ಕೆ ಅದನ್ನು ಬ್ಯಾಳೆ ಕುಡಿ ಕಾಸ ಕುದಿಸುವಾಗ ನೀವು ಮತ್ತೊಂದು ಸ್ವಲ್ಪ ತಿಳುವಾಗ ಬೇಕಾಯಿತು ಅಂದ್ರೆ ಅನಿಸ್ತಂದ್ರೆ ಅವಾಗ ಒಂದು ಸ್ವಲ್ಪ ಮತ್ತೆ ಬಿಸಿ ನೀರು ಹಾಕಿ ಕಾಸ ತೆಳ್ಳಗೆ ಮಾಡ್ಕೋಬೋದು. ನಿಮ್ಗೆ ಉಣ್ಣೋ ಉಣ್ಣಾಕ ಹೆಂಗೆ ಬೇಕಲ್ಲ, ಒಂದು ಸ್ವಲ್ಪ ಒಬ್ಬೊಬ್ಬೊಬ್ರು ಗಟ್ಟಿನ ಇಷ್ಟಪಡ್ತಾರು, ಒಬ್ಬೊಬ್ಬರು ತೆಳ್ಳಗನ ಇಷ್ಟಪಡ್ತಾರು. ಅದಕ್ಕೆ ನಿಮ್ಗೆ ಯಾವ ರೀತಿ ಬೇಕಲ್ಲ ಅದಕ್ಕೆ ಹಾಕ್ಕೊಂಡು ಮಾಡ್ಕೊಂಡ್ರು ನಡಿತೈತಿ. ಒಂದು ಸ್ವಲ್ಪ ಬ್ಯಾಳೆ ಕುದಿಸಿದ್ದು ಉಳ್ದಿತ್ತು, ಅದನ್ನೂ ಒಂದು ಸ್ವಲ್ಪ ಹಾಕೀನಿ ನಾನು. ಆಮೇಲೆ ಇನ್ನೊಂದು ಇದಕ್ಕೆ ಸಣ್ಣದೊಂದು ಜೀರಿಗೆ ಒಗ್ಗರಣೆ ಕೊಡ್ಬೇಕಂತ ಕಾಸು ನಾನು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಕಾಸ ಜೀರಿಗೆ, ಸಾಸ್ವೆ ಜೀರಿಗೆ ಹಾಕ್ಕೊಂಡು ಸ್ವಲ್ಪ ಉಳ್ಳಾಗಡ್ಡಿ ಹೂವು ಗ್ರೀನ್ ಗ್ರೀನ್ ಚಂದ ಕಾಣ್ತೈತೆ ಅಂತ ಕಾಸ ಅದನ್ನೊಂದು ಸ್ವಲ್ಪ ಹಿಂಗ ಕೊತ್ತಂಬರಿ ಹಾಕಿ ಕಾಸ ಒಗ್ಗರಣೆ ಮಾಡ್ಕೊನಿ. ಅಂದ್ರೆ ಮ್ಯಾಲೆ ಒಂದು ಸ್ವಲ್ಪ ನಾವು ಒಗ್ಗರಣೆ ಯಾವುದೋ ಒಂದು ಕಿಚಡಿಗೆ ನಾವು ಏನೋ ಮಾಡಿದೆವು ಅಂದರೂ ಮ್ಯಾಲೆ ಒಂದು ಹಿಂಗೆ ಒಗ್ಗರಣೆ ಹಾಕಿ ಮಾಡಿದ್ರೂ ಅದೊಂಥರ ರುಚಿನೂ ಚಲೋ ಆಗ್ತೈತಿ, ಟೇಸ್ಟು ಆಗ್ತೈತಿ. ಮತ್ತು ಇದು ಒಗ್ಗರಣೆಗೆ ತುಪ್ಪನೂ ಹಾಕೋಬೋದಾಗಿತ್ತು ನಾವು. ನಾನು ಒಂದು ಸ್ವಲ್ಪ ನಮ್ಮ ಮನೆಯಲ್ಲಿ ಕೆಮ್ಸಾತಿತ್ತು ನಮಗೆ, ಇವ್ರಿಗೆ ನನಗೆ, ಅದ್ರ ಸಂಬಂಧ ತುಪ್ಪ ಬಳಸಲಿಲ್ಲ. ಈ ಟೈಮ್ ಒಳಗೆ ತುಪ್ಪ ಒಂದು ಸ್ವಲ್ಪ ಗೋಡಂಬಿ ಇದು ಹಾಕಿದ್ರೆ ಅದು ಒಂಥರ ಚಲೋ ಆಗ್ತೈತಿ, ಟೇಸ್ಟ್ ಆಗ್ತೈತಿ. ಯಾವಾಗಲಾದರೂ ಈ ರೀತಿ ಸಾಮಿ ಅಕ್ಕಿಲೆ ಮತ್ತು ಇದೇ ಪ್ರೊಸೀಜರ ಬಿಳಿ ಅಕ್ಕಿಲೆ ನೀವು ಕಿಚಡಿ ಮಾಡ್ಕೊಂಡು ಉಂಡ್ರೆ ಟೇಸ್ಟ್ ಆಗ್ತೈತಿ. ಯಾವಾಗಾದರೂ ಮಾಡ್ಕೊಂಡು ಊಟ ಮಾಡಿ ನೋಡ್ರಿ. ನನ್ನ ಎಲ್ಲ ಅಡುಗೆ ವಿಡಿಯೋಗಳು, ಎಲ್ಲ ಪೂಜಾ ವಿಡಿಯೋಗಳು ನೀವೆಲ್ಲರೂ ನೋಡಾತೀರಿ, ಲೈಕ್ ಮಾಡಾತೀರಿ, ಶೇರ್ ಮಾಡಾತೀರಿ ಮತ್ತು ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ಎಲ್ಲರೂ ತಿಳಿಸಾತೀರಿ. ಇದೇ ರೀತಿ ನಿಮ್ದು ಎಲ್ಲರದು ಸಪೋರ್ಟ್ ನನ್ನ ಮೇಲೆ ಹೀಗೆ ಇರಲಿ. ಫಸ್ಟ್ ಟೈಮ್ ನೋಡೋರೆಲ್ಲರೂ ಸಬ್ಸ್ಕ್ರೈಬ್ ಮಾಡೋದಂತೂ ಮರ್ಯಾಕೆ ಹೋಗಬೇಡ್ರಿ. ಇಲ್ಲಿವರೆಗೂ ನನ್ನ ಚಾನಲ್ಗೆ 273 ಸಬ್ಸ್ಕ್ರೈಬರ್ ಆಗಿದಾರು. 273 ಸಬ್ಸ್ಕ್ರೈಬರ್ ಅಂದ್ರೆ ಸಾಮಾನ್ಯ ಮಾತಲ್ಲ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿದವರಿಗೆ ನನ್ನ ಹೃದಯಪೂರ್ವಕವಾದ ಧನ್ಯವಾದಗಳು. ಎಲ್ಲರಿಗೂ thanks ಹೇಳೋದೊಂದು ನನಗೂ ಅದೊಂದು ಆಗಿರ್ಕಿಲ್ಲ. ಇವತ್ತು ಈ ವಿಷಯದಿಂದ ನಾನು ನಿಮ್ಗೆ ಎಲ್ಲರಿಗೂ thanks ಹೇಳಾಕತ್ತೇನು. ಎಲ್ಲರಿಗೂ ತುಂಬ ಧನ್ಯವಾದಗಳು. ನಿಮ್ಮೆಲ್ಲರ ಸಪೋರ್ಟ್ ನನ್ನ ಮೇಲೆ ಹೀಗೆ ಇರಲಿ. ಮತ್ತು ಎಲ್ಲರೂ ಇನ್ನೂ ಹೆಚ್ಚು ಹೆಚ್ಚು ನನ್ನ ಚಾನಲನ್ನು ಎಲ್ಲ ವಿಡಿಯೋಗಳು ಶೇರ್ ಮಾಡಿರಿ, ಕಮೆಂಟ್ಸ್ ಮಾಡಿರಿ, ನಿಮ್ಮ ಫ್ಯಾಮ್ಲಿಯವರೆಲ್ಲರೂ ಕುಂತು ನೋಡಿರಿ. ಮತ್ತು ನನ್ನ ಅಡುಗೆಗಳನ್ನು ನೀವೆಲ್ಲರೂ ಅಡುಗೆ ಮಾಡಿ ಉಂಡು ಕಾಸ ಮೆಸೇಜ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸ್ರಿ. ತುಂಬ ಧನ್ಯವಾದಗಳು. Thank you.